ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಕಪ್ರೇಕರ್ ಸ್ಥಿರಾಂಕದ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ವಿಷಯವನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾನೆ. ಕಪ್ರೇಕರ್ ಸ್ಥಿರಾಂಕ, ಕಪ್ರೇಕರ್ ಸ್ಟ್ಯಾಗ್ನೇಷನ್ ಅಂತೇಳಿ ಕರಿತೇವೆ. ಈ ಕಪ್ರೇಕರ್ ಸ್ಥಿರಾಂಕ ಅಂದ್ರೆ ಏನು, ಅದು ಏನು ಅನ್ನುವಂಥದ್ದನ್ನ ಇವತ್ತು ತಿಳ್ಕೊಳ್ತಾ ಹೋಗೋಣ. ಕಪ್ರೇಕರ್ ಸ್ಥಿರಾಂಕ ಅಂದ್ರೆ ಏನು ಅಂದ್ರೆ, ಈ ಕಪ್ರೇಕರ್ ಸ್ಥಿರಾಂಕ ಅಂದ್ರೆ ಆರು ಸಾವಿರದ ನೂರ ಎಪ್ಪತ್ನಾಲ್ಕು ಸಂಖ್ಯೆ ಏನಿದೆ ಇದನ್ನ ಕಪ್ರೇಕರ್ ಸ್ಥಿರಾಂಕ. ಈ ಕಪ್ರೇಕರ್ ಸ್ಥಿರಾಂಕವನ್ನ ನಾವು ಯಾವ ರೀತಿಯಾಗಿ ಪಡೀತೇವೆ ಅಂದ್ರೆ, ಯಾವುದಾದರೂ ಒಂದು ನಾಲ್ಕಂಕಿಯ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಆ ನಾಲ್ಕಂಕಿಯ ಸಂಖ್ಯೆಯನ್ನ ತೆಗೆದುಕೊಂಡು ಅದರೊಳಗಿರುವಂಥ ಅಂಕಿಗಳನ್ನ ಬಳಸ್ಕೊಬಿಟ್ಟು ನಾವೇನು ಮಾಡಬೇಕಾಗ್ತದೆ, ಅದನ್ನ ಗರಿಷ್ಠ ಸಂಖ್ಯೆ ಮತ್ತು ಕನಿಷ್ಠ ಸಂಖ್ಯೆಯನ್ನು ಮಾಡಬೇಕು. ಆ ಗರಿಷ್ಠ ಸಂಖ್ಯೆಯಿಂದ ಕನಿಷ್ಠ ಸಂಖ್ಯೆಯನ್ನ ಕಳೆದಂಥ ಸಂದರ್ಭದಲ್ಲಿ ಬರುವ ವ್ಯತ್ಯಾಸವನ್ನ ನೋಡಬೇಕಾಗ್ತದೆ. ಆ ವ್ಯತ್ಯಾಸ ಅಂದರೆ ಆರು ಸಾವಿರದ ನೂರ ಎಪ್ಪತ್ನಾಲ್ಕು ಬರುವವರೆಗೂ ಕೂಡ ನಾವೇನು ಮಾಡಬೇಕಾಗ್ತದೆ, ಮಾಡ್ತಾ ಹೋಗ್ಬೇಕಾಗತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಸಂಖ್ಯೆಯನ್ನು ತಗೊಳ್ಳೋಣ. ಎರಡು ಸಾವಿರದ ಹದಿಮೂರು ಅಂತ ಇದೆ, ಒಂದು ಸಂಖ್ಯೆ ಇದೆ. ಇದನ್ನ ಗರಿಷ್ಠ ಸಂಖ್ಯೆಯನ್ನ ಮಾಡಿದಾಗ ಏನಾಗುತ್ತೆ, ಮೂರು ಸಾವಿರದ ಇನ್ನೂರ ಹತ್ತು ಅಂದ್ರೆ ನಾಲ್ಕು ಅಂಕಿಯ ಈ ಅಂಕಿಗಳು ಅಂದ್ರೆ ಈ ಸಂಖ್ಯೆಯಲ್ಲಿರುವಂಥ ಅಂಕಿಗಳನ್ನ ಉಪಯೋಗಿಸಿಕೊಂಡು ಗರಿಷ್ಠ ಸಂಖ್ಯೆಯನ್ನ ಮಾಡಬೇಕು. ಮೂರು ಸಾವಿರದ ಇನ್ನೂರ ಹತ್ತಾಗ್ತದೆ. ಕನಿಷ್ಠ ಸಂಖ್ಯೆಯನ್ನ ಮಾಡಿದಾಗ ಸೊನ್ನೆ ಬರೆದ್ರೆ ಮೂರು ಅಂಕಿ ಆಗುತ್ತೆ. ಸೊ ಫಸ್ಟ್ ಒಂದು ಬರೆದು ಆಮೇಲೆ ಸೊನ್ನೆ ಎರಡು ಮೂರು ಅಂದ್ರೆ ಸಾವಿರದ ಇಪ್ಪತ್ತ್ಮೂರು ಆಗುತ್ತೆ. ವ್ಯತ್ಯಾಸ ನೋಡೋಣ. ಹತ್ತರಲ್ಲಿ ಮೂರು ಹೋದ್ರೆ ಏಳು, ಈ ಕಡೆ ದಶಕ ಕೊಟ್ಟಿರೋದ್ರೆ ಹತ್ತರಲ್ಲಿ ಎರಡು ಹೋದ್ರೆ ಎಂಟು, ಒಂದರಲ್ಲಿ ಸೊನ್ನೆ ಕಳೆದ್ರೆ ಒಂದು, ಮೂರಲ್ಲಿ ಒಂದು ಹೋದ್ರೆ ಎರಡು. ಈಗ ಎರಡು ಸಾವಿರದ ನೂರ ಎಂಬತ್ತೇಳು ಬಂತು. ಈಗ ಈ ಎರಡು ಸಾವಿರದ ನೂರ ಎಂಬತ್ತೇಳನ್ನ ಮತ್ತೆ ಏನು ಮಾಡಬೇಕು, ಇಲ್ಲಿರುವಂಥ ಅಂಕಿಗಳನ್ನು ಉಪಯೋಗಿಸ್ಕೊಬಿಟ್ಟು ಗರಿಷ್ಠ ಸಂಖ್ಯೆ ಮತ್ತು ಕನಿಷ್ಠ ಸಂಖ್ಯೆನ ಮತ್ತೆ ಮಾಡಬೇಕಾಗ್ತದೆ. ಎಂಟು ಸಾವಿರದ ಏಳುನೂರ ಇಪ್ಪತ್ತೊಂದು, ಒಂದು ಸಾವಿರದ ಇನ್ನೂರ ಎಪ್ಪತ್ತ ಎಂಟು. ಈಗ ಮತ್ತೆ ಮಾಡೋಣ. ಮೈನಸ್ ಹನ್ನೊಂದರಲ್ಲಿ ಎಂಟು ಹೋದರೆ ಮೂರು, ಹನ್ನೊಂದರಲ್ಲಿ ಏಳು ಹೋದರೆ ನಾಲ್ಕು, ಆರರಲ್ಲಿ ಎರಡು ಹೋದರೆ ನಾಲ್ಕು, ಎಂಟರಲ್ಲಿ ಒಂದು ಹೋದರೆ ಏಳು, ಅಂದರೆ ಏಳು ಸಾವಿರದ ನಾನ್ನೂರ ನಲವತ್ತ್ಮೂರು ಆಯಿತು. ಆಗಲೂ ಕೂಡ ಆರು ಸಾವಿರದ ನೂರ ಎಪ್ಪತ್ನಾಲ್ಕು ಬಂದಿಲ್ಲ. ಆ ಆರು ಸಾವಿರದ ನೂರ ಎಪ್ಪತ್ನಾಲ್ಕು ಬರೋವರೆಗೂ ಕೂಡ ನಾವು ಇದೇ ರೀತಿ ಮಾಡ್ಕೊಳ್ತಾ ಹೋಗಬೇಕು. ಆಗ ನಮಗೆ ಆ ಕಪ್ರೇಕರ್ ಸ್ಥಿರಾಂಕ ಆರು ಸಾವಿರದ ನೂರ ಎಪ್ಪತ್ನಾಲ್ಕು ಬರುತ್ತೆ. ಇಲ್ಲಿ ನೋಡಿ, ಮತ್ತೆ ಇದರಲ್ಲಿ ಗರಿಷ್ಠವನ್ನು ಮಾಡ್ಕೋಬೇಕು. ಏಳು ಸಾವಿರದ ನಾನ್ನೂರ ನಲವತ್ತ ಮೂರು ಗರಿಷ್ಠ ಇದೆ, ಕನಿಷ್ಠ ಮೂರು ಸಾವಿರದ ನಾನ್ನೂರ ನಲವತ್ತ ಏಳು. ಈಗ ಹದಿಮೂರರಲ್ಲಿ ಏಳೋದ್ರೆ ಆರು, ಹದಿಮೂರರಲ್ಲಿ ನಾಲ್ಕು ಹೋದರೆ ಒಂಬತ್ತು, ಮತ್ತೆ ಹದಿಮೂರರಲ್ಲಿ ನಾಲ್ಕು ಹೋದರೆ ಒಂಬತ್ತು, ಆರರಲ್ಲಿ ಮೂರು ಹೋದರೆ ಮೂರು, ಮೂರು ಸಾವಿರದ ಒಂಬೈನೂರ ತೊಂಬತ್ತ ಆರು ಆಗ್ತದೆ. ಮತ್ತು ಈ ಮೂರು ಸಾವಿರದ ಒಂಬೈನೂರ ತೊಂಬತ್ತಾರನ್ನ ಮತ್ತೆ ಗರಿಷ್ಠ ಮಾಡ್ಕೊಳ್ಳೋದಾದರೆ ಒಂಬತ್ತು ಸಾವಿರದ ಒಂಬೈನೂರ ಅರವತ್ತ್ಮೂರು, ಕನಿಷ್ಠ ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಈಗ ನೋಡೋಣ, ಹದಿಮೂರರಲ್ಲಿ ಒಂಬತ್ತು ಹೋದರೆ ನಾಲ್ಕು, ಹದಿನೈದರಲ್ಲಿ ಈ ಕಡೆ ಒಂದು ದಶಕ ಕೊಟ್ಟರೆ ಐದು ಇದೆ, ಐದರಲ್ಲಿ ಒಂಬತ್ತು ಕಳೆಯೋಕ್ಕಾಗಲ್ಲ, ಹದಿನೈದರಲ್ಲಿ ಒಂಬತ್ತು ಹೋದರೆ ಆರು. ನೆಕ್ಸ್ಟ್ ಇಲ್ಲಿ ಏನಾಗಿದೆ ಅಂದರೆ ಎಂಟಿದೆ, ಎಂಟರಲ್ಲಿ ಆರು ಹೋದರೆ ಎರಡು, ಮತ್ತು ಇಲ್ಲಿ ಒಂಬತ್ತರಲ್ಲಿ ಮೂರು ಹೋದರೆ ಆರು. ಸೊ ಎಷ್ಟಾಯಿತು? ಆರು ಸಾವಿರದ ಇನ್ನೂರ ಅರವತ್ತ್ನಾಲ್ಕು ಆಯಿತು. ಇಲ್ಲೂ ಕೂಡ ಕಪ್ರೇಕರ್ ಸ್ಥಿರಾಂಕ ಬಂದಿಲ್ಲ. ಮತ್ತೆ ನೋಡೋಣ, ಆರು ಸಾವಿರದ ಆರುನೂರ ನಲವತ್ತೆರಡು, ಎರಡು ಸಾವಿರದ ನಾನ್ನೂರ ಅರವತ್ತಾರು. ಈಗ ಮತ್ತೆ ನೋಡೋಣ, ಹನ್ನೆರಡರಲ್ಲಿ ಆರು ಹೋದರೆ ಆರು, ಹದಿಮೂರರಲ್ಲಿ ಆರು ಹೋದರೆ ಏಳು, ಐದರಲ್ಲಿ ನಾಲ್ಕು ಹೋದರೆ ಒಂದು, ಆರರಲ್ಲಿ ಎರಡು ಹೋದರೆ ನಾಲ್ಕು. ಈಗ ನಾಲ್ಕು ಸಾವಿರದ ನೂರ ಎಪ್ಪತ್ತಾರು, ಇಲ್ಲೂ ಕೂಡ ಆರು ಸಾವಿರದ ನೂರ ಎಪ್ಪತ್ನಾಲ್ಕು ಬಂದಿಲ್ಲ. ಸೊ ಮತ್ತೆ ಏನು ಮಾಡೋಣ, ಗರಿಷ್ಠ ಸಂಖ್ಯೆ ಮಾಡ್ಕೊಳ್ಳೋಣ. ಏಳು ಸಾವಿರದ ಆರುನೂರ ನಲವತ್ತ ಒಂದು ಮತ್ತು ಒಂದು ಸಾವಿರದ ನಾನ್ನೂರ ಒಂದು ಸಾವಿರದ ನಾನ್ನೂರ ಅರವತ್ತ ಏಳು. ಈಗ ನೋಡೋಣ, ಹನ್ನೊಂದರಲ್ಲಿ ಏಳು ಹೋದರೆ ನಾಲ್ಕು, ಹದಿಮೂರಲ್ಲಿ ಆರು ಹೋದರೆ ಏಳು, ಐದರಲ್ಲಿ ನಾಲ್ಕು ಹೋದರೆ ಒಂದು, ಏಳರಲ್ಲಿ ಒಂದು ಹೋದರೆ ಆರು. ಸೊ ಆರು ಸಾವಿರದ ನೂರ ಎಪ್ಪತ್ನಾಲ್ಕು ಬಂತು. ಇದು ಕಪ್ರೇಕರ್ ಸ್ಥಿರಾಂಕ. ಅಂದರೆ ಈ ಎರಡು ಸಾವಿರದ ಹದಿಮೂರು ಏನು ನಾಲ್ಕಂಕಿಯ ಸಂಖ್ಯೆ ಇತ್ತು, ಇದನ್ನು ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಗಳನ್ನು ಮಾಡಿ ಕಳೀತಾ ಹೋದಂಗೆ ಅಲ್ಲಿ ನಮಗೆ ಎಷ್ಟು ಹಂತಗಳಲ್ಲಿ ಬಂತು ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರನೇ ಹಂತಕ್ಕೆ ನಮಗೆ ಕಪ್ರೇಕರ್ ಸ್ಥಿರಾಂಕ ಬಂತು. ಅಂದರೆ ನಾವು ಯಾವುದೇ ನಾಲ್ಕಂಕಿಯ ಸಂಖ್ಯೆಯನ್ನು ಫಸ್ಟ್ ತಗೋಬೇಕು. ನಾಲ್ಕಂಕಿಯ ಸಂಖ್ಯೆಯನ್ನು ತೆಗೆದುಕೊಂಡು ಅದನ್ನು ಏನು ಮಾಡಬೇಕು, ಆ ಸಂಖ್ಯೆಯ ನಾಲ್ಕಂಕಿಯ ಸಂಖ್ಯೆಯನ್ನು ತೆಗೆದುಕೊಂಡು ಆ ನಾಲ್ಕಂಕಿಯ ಸಂಖ್ಯೆಯ ಅಂಕಿಯಲ್ಲಿರುವ ಸಂಖ್ಯೆಯಲ್ಲಿರುವಂಥ ಅಂಕಿಗಳಲ್ಲಿ ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಯನ್ನು ಮಾಡಬೇಕು. ಆ ಗರಿಷ್ಠ ಸಂಖ್ಯೆಯಿಂದ ಕನಿಷ್ಠ ಸಂಖ್ಯೆಯನ್ನು ಕಳೆದಾಗ ಬರುವಂಥ ವ್ಯತ್ಯಾಸ ಆರು ಸಾವಿರದ ನೂರ ಎಪ್ಪತ್ನಾಲ್ಕು ಬಂದಿದೆಯಾ ನೋಡಬೇಕು. ಮತ್ತೆ ಬಂದಿಲ್ಲ ಅಂದರೆ ಬಂದಿಲ್ಲ ಅಂದಾಗ ಮತ್ತೆ ಆ ವ್ಯತ್ಯಾಸದಲ್ಲಿ ಇರುವಂಥ ಅಂಕಿಗಳನ್ನು ಉಪಯೋಗಿಸ್ಕೊಂಡು ಗರಿಷ್ಠ ಕನಿಷ್ಠವನ್ನು ಮಾಡಬೇಕು, ಮತ್ತೆ ಕಳಿಬೇಕು. ಈ ರೀತಿಯಾಗಿ ಮಾಡ್ತಾ ಹೋದಾಗ ನಮಗೆ ಕಪ್ರೇಕರ್ ಸ್ಥಿರಾಂಕ ಬರ್ತದೆ. ಕಪ್ರೇಕರ್ ಸ್ಥಿರಾಂಕ ಅಂದರೆ ಇಷ್ಟೇ. ಈಗ ನೀವು ಮತ್ತೆ ಒಂದು ಅಂಕಿಯನ್ನು ತೆಗೆದುಕೊಂಡು ಬೇಕಾದ್ರೆ ಕಪ್ರೇಕರ್ ಸ್ಥಿರಾಂಕವನ್ನು ಮಾಡೋಣ, ಮತ್ತೆ ಯಾವುದಾದ್ರೂ ಒಂದು ಅಂಕಿಯನ್ನು ತೆಗೆದುಕೊಳ್ಳೋಣ. ಈಗ ನನ್ನ ಒಂದು ಹುಟ್ಟಿದ ದಿನಾಂಕವನ್ನು ತೆಗೆದುಕೊಂಡು ಕಪ್ರೇಕರ್ ಸ್ಥಿರಾಂಕವನ್ನು ಮಾಡ್ತಾರೆ. ಈಗ ಸಾವಿರದ ಒಂಬೈನೂರ ಎಂಬತ್ತೇಳು ಅನ್ನುವಂಥದ್ದು ನನ್ನ ಹುಟ್ಟಿದ ದಿನಾಂಕ. ಇದರಿಂದ ಮಾಡ್ತೇನೆ. ಫಸ್ಟು ಗರಿಷ್ಠ ಒಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತು ಒಂದು, ಸಾವಿರದ ಏಳುನೂರ ಎಂಬತ್ತ ಒಂಬತ್ತು. ಹನ್ನೊಂದರಲ್ಲಿ ಸೊ ಹನ್ನೊಂದರಲ್ಲಿ ಒಂಬತ್ತು ಹೋದರೆ ಎರಡು, ಹದಿನಾರರಲ್ಲಿ ಎಂಟು ಹೋದರೆ ಎಂಟು, ಏಳರಲ್ಲಿ ಏಳು ಹೋದರೆ ಸೊನ್ನೆ, ಒಂಬತ್ತರಲ್ಲಿ ಒಂದು ಹೋದರೆ ಎಂಟು. ಇಲ್ಲಿ ಸೊ ಎಂಟು ಸಾವಿರದ ಎಂಬತ್ತೆರಡು ಆಯಿತು. ಮತ್ತು ಈ ಎಂಟು ಸಾವಿರದ ಎಂಬತ್ತೆರಡನ್ನು ಇದು ಮಾಡೋದಾದರೆ ಎಂಟು ಸಾವಿರದ ಎಂಟುನೂರ ಇಪ್ಪತ್ತು, ಎರಡು ಸಾವಿರದ ಎಂಬತ್ತ ಎಂಟು. ಸೊ ಇಲ್ಲಿ ಹತ್ತಿರ ಹತ್ತರಲ್ಲಿ ಎಂಟು ಹೋದರೆ ಎರಡು, ಈ ಕಡೆ ದಶಕ ಹುಟ್ಟಿರೋದ್ರಿಂದ ಒಂದಿದೆ. ಸೊ ಮತ್ತೆ ದಶಕ ತೊಗೊಂಡ್ರೆ ಹನ್ನೊಂದು, ಹನ್ನೊಂದರಲ್ಲಿ ಎಂಟು ಹೋದರೆ ಮೂರು, ಇಲ್ಲಿ ಏಳಿದೆ, ಏಳರಲ್ಲಿ ಸೊನ್ನೆ ಕಳೆದ್ರೆ ಏಳು, ಎಂಟರಲ್ಲಿ ಎರಡು ಹೋದರೆ ಆರು, ಆರು ಸಾವಿರದ ಏಳ್ನೂರ ಮೂವತ್ತೆರಡು ಆಯಿತು. ಇಲ್ಲೂ ಕೂಡ ಬರಲಿಲ್ಲ. ಸೊ ಮತ್ತೆ ಏಳು ಸಾವಿರದ ಆರುನೂರ ಮೂವತ್ತ ಎರಡು, ಎರಡು ಸಾವಿರದ ಮುನ್ನೂರ ಅರವತ್ತ ಏಳು. ಮತ್ತೆ ಮಾಡೋಣ. ಹನ್ನೆರಡರಲ್ಲಿ ಏಳು ಹೋದರೆ ಐದು, ಹನ್ನೆರಡರಲ್ಲಿ ಆರು ಹೋದರೆ ಆರು, ಆರರಲ್ಲಿ ಮೂರು ಹೋದರೆ ಐದರಲ್ಲಿ ಮೂರು ಹೋದರೆ ಎರಡು, ಏಳರಲ್ಲಿ ಎರಡು ಹೋದರೆ ಐದು, ಐದು ಸಾವಿರದ ಇನ್ನೂರ ಅರವತ್ತೈದು ಆಯಿತು. ಇಲ್ಲೂ ಕೂಡ ಬಂದಿಲ್ಲ. ಮತ್ತು ಈ ಅಂಕ್ ಈ ಒಂದು ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಈ ಸಂಖ್ಯೆಯಲ್ಲಿರುವಂಥ ಅಂಕಿಗಳನ್ನು ತಗೊಂಡ್ರೆ ಆರು ಸಾವಿರದ ಐದು ನೂರ ಐವತ್ತ ಎರಡು ಆಯಿತು. ಸೊ ಮತ್ತೆ ಕನಿಷ್ಠ ಎರಡು ಸಾವಿರದ ಐನೂರ ಐವತ್ತಾರು ಆಗ್ತದೆ. ಹನ್ನೆರಡರಲ್ಲಿ ಆರು ಹೋದರೆ ಆರು, ಹದಿನಾಲ್ಕರಲ್ಲಿ ಐದು ಹೋದರೆ ಒಂಬತ್ತು, ಮತ್ತೆ ಹದಿನಾಲ್ಕರಲ್ಲಿ ಐದು ಹೋದರೆ ಒಂಬತ್ತು, ಮತ್ತು ಐದರಲ್ಲಿ ಎರಡು ಹೋದರೆ ಮೂರು, ಮೂರು ಸಾವಿರದ ಒಂಬೈನೂರ ತೊಂಬತ್ತಾರು ಆಯಿತು. ಇದು ಕಪ್ರೇಕರ್ ಬರಲಿಲ್ಲ. ಒಂಬತ್ತು ಸಾವಿರದ ಒಂಬೈನೂರ ಅರವತ್ತ ಮೂರು, ಕನಿಷ್ಠ ಮೂರು ಸಾವಿರದ ಆರುನೂರ ತೊಂಬತ್ತ ತೊಂಬತ್ತು ತೊಂಬತ್ತೊಂಬತ್ತು. ಈಗ ನೋಡೋಣ, ಹದ್ ಹದಿಮೂರರಲ್ಲಿ ಒಂಬತ್ತನ್ನು ಕಳೆದ್ರೆ ನಾಲ್ಕು. ನೆಕ್ಸ್ಟ್ ಇಲ್ಲಿ ಹದಿನೈದು ಇದೆ, ಹದಿನೈದರಲ್ಲಿ ಒಂಬತ್ತು ಹೋದರೆ ಆರು, ಎಂಟರಲ್ಲಿ ಆರು ಹೋದರೆ ಎರಡು, ಒಂಬತ್ತರಲ್ಲಿ ಮೂರು ಹೋದರೆ ಆರು. ಸೊ ಇಲ್ಲೂ ಕೂಡ ಬರಲಿಲ್ಲ. ಸೊ ನೆಕ್ಸ್ಟು ಆರು ಸಾವಿರದ ಆರುನೂರ ನಲವತ್ತ ಎರಡು, ಎರಡು ಸಾವಿರದ ನಾನ್ನೂರ ಅರವತ್ತ ಆರು. ಈಗ ಮತ್ತೆ ಕಳೆಯೋಣ. ಹನ್ನೆರಡರಲ್ಲಿ ಆರು ಹೋದರೆ ಆರು, ಹದಿಮೂರರಲ್ಲಿ ಆರು ಹೋದರೆ ಏಳು, ಐದರಲ್ಲಿ ನಾಲ್ಕು ಹೋದರೆ ಒಂದು, ಆರರಲ್ಲಿ ಎರಡು ಹೋದರೆ ನಾಲ್ಕು. ಇಲ್ಲೂ ಕೂಡ ಕಪ್ರೇಕರ್ ಸ್ಥಿರಾಂಕ ಬರಲಿಲ್ಲ. ಮತ್ತೆ ಏನು ಮಾಡೋಣ, ಗರಿಷ್ಠ ಸಂಖ್ಯೆ ಮಾಡ್ಕೊಳ್ಳೋಣ. ಏಳು ಸಾವಿರದ ಆರುನೂರ ನಲವತ್ತ ಒಂದು, ಒಂದು ಸಾವಿರದ ನಾನ್ನೂರ ಅರವತ್ತ ಏಳು. ಇಲ್ಲಿ ಹನ್ನೊಂದಾಗುತ್ತೆ. ಹನ್ನೊಂದರಲ್ಲಿ ಏಳು ಹೋದರೆ ನಾಲ್ಕು, ಹದಿಮೂರರಲ್ಲಿ ಆರು ಹೋದರೆ ಏಳು. ಈ ಕಡೆ ದಶಕ ಕೊಟ್ಟಿರೋದ್ರಿಂದ ಇಲ್ಲಿ ಐದಿದೆ, ಐದರಲ್ಲಿ ನಾಲ್ಕು ಹೋದರೆ ಒಂದು, ಆರು ಏಳು, ಈಗ ಏಳರಲ್ಲಿ ಒಂದು ಹೋದರೆ ಆರು. ಸೊ ಕಪ್ರೇಕರ್ ಸ್ಥಿರಾಂಕ ಬಂತು ಆರು ಸಾವಿರದ ನೂರ ಎಪ್ಪತ್ನಾಲ್ಕು. ಅಂದರೆ ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳನೇ ಹಂತಕ್ಕೆ ಕಪ್ರೇಕರ್ ಸ್ಥಿರಾಂಕ ಬಂತು. ಅಂದರೆ ಇಲ್ಲಿ ಕೊಟ್ಟಿರುವಂಥ ನಾಲ್ಕಂಕಿಯ ಸಂಖ್ಯೆ ಏನಿದೆ, ಈ ಸಂಖ್ಯೆಯಲ್ಲಿರುವಂಥ ಅಂಕಿಗಳೇನಿದೆ, ಈ ಅಂಕಿಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ನಾಲ್ಕು ಅಂಕಿಯ ಗರಿಷ್ಠ ಸಂಖ್ಯೆ ಮಾಡ್ಕೋಬೇಕು, ಬಿಗ್ ನಂಬರ್. ಆಮೇಲೆ ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆಯನ್ನು ಮಾಡ್ಕೋಬೇಕು, ಇದರಲ್ಲಿರೋಂಥ ಅಂಕಿಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು. ಆಗ ಏನು ಮಾಡಬೇಕು, ಈ ಗರಿಷ್ಠ ಸಂಖ್ಯೆಯಿಂದ ಕನಿಷ್ಠ ಸಂಖ್ಯೆಯನ್ನು ಕಳೆದಾಗ ಎಷ್ಟು ಬರುತ್ತೆ ನೋಡ್ಬೇಕು ವ್ಯತ್ಯಾಸ. ವ್ಯತ್ಯಾಸದಲ್ಲಿ ಕಪ್ರೇಕರ್ ಸ್ಥಿರಾಂಕ ಬಂದಿದೆಯಾ? ಬಂದಿಲ್ಲ. ಮತ್ತೆ ಏನು ಮಾಡಬೇಕು, ಇಲ್ಲಿರುವಂಥ ವ್ಯತ್ಯಾಸವನ್ನು ಮತ್ತೆ ಗರಿಷ್ಠ ಮತ್ತೆ ಕನಿಷ್ಠ ಮಾಡ್ಕೋಬೇಕು, ಕಳಿಬೇಕು. ಈ ರೀತಿಯಾಗಿ ಮಾಡ್ತಾ ಹೋದಾಗ ನಮಗೆ ಕಪ್ರೇಕರ್ ಸ್ಥಿರಾಂಕ ಬರ್ತದೆ. ನೀವು ಕೂಡ ನಾಲ್ಕಂಕಿಯ ಸಂಖ್ಯೆಗಳನ್ನು ಉಪಯೋಗಿಸ್ಕೊಬಿಟ್ಟು ಈ ರೀತಿಯ ಒಂದು ಕಪ್ರೇಕರ್ ಸ್ಟ್ಯಾಗ್ನೇಷನ್ ಇದೆ ಏನಿದೆ ಅದನ್ನು ಮಾಡ್ತಾ ಹೋಗಿ ಅಂತ ಹೇಳ್ತಾ ಇವತ್ತಿನ ತರಗತಿನ ಮುಗಿಸ್ತಾನೆ. ಧನ್ಯವಾದಗಳು, ಶುಭವಾಗಲಿ.